Hello everyone, it's a joy for me to see you this morning.
ನಮಸ್ಕಾರ ಎಲ್ಲರಿಗೂ. ಈ ಮುಂಜಾನೆ ನಿಮ್ಮೆಲ್ಲರನ್ನೂ ನೋಡುವುದು ನನಗೆ ಸಂತೋಷ.
Today we're meditating on the promise verse, which is in Proverbs four twenty-three.
ಈ ದಿನದಲ್ಲಿ ನಾವು ಜ್ಞಾನೋಕ್ತಿಗಳು ನಾಲ್ಕು ಇಪ್ಪತ್ಮೂರನೇ ವಚನದಲ್ಲಿ ಬರೆದಿರುವ ವಾಕ್ಯವನ್ನು ಧ್ಯಾನ ಮಾಡಲಿದ್ದೇವೆ.
Keep your heart with all vigilance,
ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ,
for from it flows the springs of life.
ಅದರೊಳಗಿಂದ ಜೀವಧಾರೆಗಳು ಹೊರಡುವವು ಎಂಬುದಾಗಿ ಬರೆಯಲ್ಪಟ್ಟಿದೆ.
Yes, my dear friends, it's important for us to guard our heart
ಹೌದು ನನ್ನ ಪ್ರಿಯ ಸ್ನೇಹಿತರೆ, ನಮ್ಮ ಹೃದಯವನ್ನು ನಾವು ಕಾಪಾಡಿಕೊಳ್ಳಬೇಕು.
because everything flows from our heart.
ಯಾಕಂದರೆ ಎಲ್ಲವೂ ನಮ್ಮ ಹೃದಯದಿಂದ ಹರಿಯುತ್ತದೆ.
Life springs forth from our heart.
ಜೀವಧಾರೆಗಳು ಹರಿಯುತ್ತವೆ.
When we see a gardener tending to his garden,
ನಾವು ನೋಡುತ್ತೇವೆ, ತೋಟಗಾರನು ತನ್ನ ತೋಟವನ್ನು ನೋಡಿಕೊಳ್ಳುವಾಗ
he plants all the flowers,
ಎಲ್ಲ ಹೂಗಿಡಗಳನ್ನು ನೆಡುತ್ತಾನೆ.
and as time goes by, he makes sure that there are no weeds that hinders the flowers from growing.
ಹೂವುಗಳು ಉತ್ತಮ ರೀತಿಯಲ್ಲಿ ಬೆಳೆಯಲು ತಡೆ ಮಾಡುವ ಕಳೆಗಿಡಗಳು ಬೆಳೆಯದಂತೆ ಅದನ್ನು ನೋಡಿಕೊಳ್ಳುತ್ತಾನೆ.
When he sees weeds grow,
ಕಳೆಗಿಡಗಳು ಬೆಳೆದದ್ದನ್ನು ನೋಡುವಾಗ
he plucks it right from its root.
ಬೇರು ಸಹಿತ ಅದನ್ನು ಕಿತ್ತು ತೆಗೆಯುತ್ತಾನೆ.
He doesn't just cut the top
ಮೇಲಿನಿಂದ ಮಾತ್ರ ಅದನ್ನು ಕಡಿಯುವುದಿಲ್ಲ ಅಥವಾ ಹೂವನ್ನು ಮಾತ್ರ ತೆಗೆಯುವುದಿಲ್ಲ,
or trims its flowers, but he pulls the weeds right from its root
ಬೇರು ಸಹಿತ ಅದನ್ನು ಕಿತ್ತು ತೆಗೆಯುವುದನ್ನು ನೋಡುತ್ತೇವೆ,
so that it does not grow again,
ಅದು ಪುನಃ ಬೆಳೆಯದಂತೆ,
and so that it does not pull the nutrients from the flowers next to it,
ತನ್ನ ಹತ್ತಿರವಿರುವ ಹೂಗಿಡಗಳ ಪೋಷಕಾಂಶಗಳನ್ನು ಅದು ಹೀರಿಕೊಳ್ಳದಂತೆ.
and so that all the flowers can grow and bloom and look very beautiful.
ಇದರಿಂದಾಗಿ ಹೂಗಿಡಗಳು ಉತ್ತಮವಾಗಿ ಬೆಳೆದು ಹೂವುಗಳು ಅರಳಿ ಅಂದವಾಗಿ ಕಾಣುತ್ತದೆ.
In the same way, in our heart, we take in a lot of things every single day.
ಇದೇ ರೀತಿಯಲ್ಲಿ ನಾವು ಪ್ರತಿದಿನ ನಮ್ಮ ಹೃದಯಕ್ಕೆ ಅನೇಕ ಸಂಗತಿಗಳನ್ನು ತೆಗೆದುಕೊಳ್ಳುತ್ತೇವೆ.
We consume good and the bad.
ಒಳ್ಳೆಯದು ಮತ್ತು ಕೆಟ್ಟದನ್ನು ಸೇವಿಸುತ್ತೇವೆ.
There are flowers that grow, there are weeds that grow,
ಹೂವುಗಳು ಬೆಳೆಯುತ್ತವೆ, ಕಳೆ ಗಿಡಗಳು ಕೂಡ ಬೆಳೆಯುತ್ತವೆ.
but we must make sure that flowers that grow in our heart,
ಆದರೆ ನಮ್ಮ ಹೃದಯದಲ್ಲಿ ಹೂವುಗಳು ಮಾತ್ರ ಬೆಳೆಯುವಂತೆ ನಾವು ನೋಡಿಕೊಳ್ಳಬೇಕು.
the bad words that we hear,
ಕೇಳುವ ಕೆಟ್ಟ ಮಾತುಗಳು,
the bad influences that we have in our life,
ನಮ್ಮ ಜೀವಿತದಲ್ಲಿರುವ ಕೆಟ್ಟ ಪ್ರಭಾವಗಳು,
the thoughts that we allow to grow,
ಬೆಳೆಯಲು ಬಿಡುವ ಆಲೋಚನೆಗಳು
it must never affect all the flowers that are growing in our heart.
ನಮ್ಮ ಹೃದಯದಲ್ಲಿ ಬೆಳೆಯುವ ಹೂವುಗಳಿಗೆ ಅಡ್ಡಿ ಮಾಡಬಾರದು.
The good qualities, the good characteristics, the good thoughts, the holy, the pure that grows in our heart.
ಉತ್ತಮ ಗುಣಗಳು, ಉತ್ತಮ ಸ್ವಭಾವಗಳು, ಉತ್ತಮವಾದ ಯೋಚನೆಗಳು, ಹೃದಯದಲ್ಲಿರುವ ಶುದ್ಧ ಮತ್ತು ಶ್ರೇಷ್ಠವಾದವುಗಳು.
So every day we must make sure to pull out the weeds that are growing in our heart.
ಆದ್ದರಿಂದ ದಿನಾಲೂ ನಮ್ಮ ಹೃದಯದಿಂದ ಬೇಡವಾದ ಕಳೆಗಿಡಗಳನ್ನು ತೆಗೆಯಬೇಕು.
The bad thoughts of pride,
ಹೆಮ್ಮೆಯ ಯೋಚನೆಗಳು,
Thoughts of jealousy,
ಹೊಟ್ಟೆ ಕಿಚ್ಚಿನ ಯೋಚನೆಗಳು,
thoughts of revenge,
ಸೇಡು ತೀರಿಸಿಕೊಳ್ಳುವ ಯೋಚನೆಗಳು,
thoughts that are unpure,
ಅಶುದ್ಧವಾದಂತಹ ಯೋಚನೆಗಳು, ಅಪವಿತ್ರವಾದವುಗಳು,
unholy, and that those that do not please God.
ದೇವರು ಮೆಚ್ಚದ ವಿಚಾರಗಳು.
We must take away all the influences in our heart
ಈ ಎಲ್ಲ ಪ್ರಭಾವಗಳನ್ನು ನಮ್ಮ ಹೃದಯದಿಂದ ತೆಗೆಯಬೇಕು.
that makes us stray away from our relationship with God.
ನಮ್ಮನ್ನು ದೇವರಿಂದ ದೂರ ಮಾಡುವ ವಿಚಾರಗಳನ್ನು ನಮ್ಮ ಜೀವಿತದಿಂದ ನಾವು ತೆಗೆದುಹಾಕಬೇಕು.
We see in the Bible that out of the fullness of the heart, the mouth speaks.
ಒಳ್ಳೆಯವನು ತನ್ನ ಹೃದಯವೆಂಬ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯದನ್ನು ತರುತ್ತಾನೆ.
Whenever we see a person angry,
ಸಿಟ್ಟಿನಲ್ಲಿರುವ ಮನುಷ್ಯನನ್ನು ನಾವು ನೋಡುವುದಾದರೆ
they spew out so many things that they are carrying in their heart for a long time.
ಹೃದಯದಲ್ಲಿ ಅನೇಕ ಸಮಯಗಳಿಂದ ಇದ್ದಂತಹ ಎಲ್ಲಾ ವಿಚಾರಗಳನ್ನು ಹೊರಹಾಕುತ್ತಾರೆ.
Some people say, see, his true character is coming out.
ಕೆಲವರು ಹೇಳುತ್ತಾರೆ, ಅವನ ನಿಜವಾದ ಸ್ವಭಾವ ಹೊರಬರುತ್ತಿದೆ ನೋಡು.
So even in that moment, we should exhibit all the goodness that is in our heart.
ಇಂಥ ಸಮಯದಲ್ಲಿಯೂ ಕೂಡ ನಾವು ನಮ್ಮ ಹೃದಯದಲ್ಲಿರುವ ಒಳ್ಳೆಯದನ್ನೇ ತೋರ್ಪಡಿಸಬೇಕಾಗಿದೆ.
The good intentions, good words, good quality.
ಉತ್ತಮ ಉದ್ದೇಶಗಳು, ಉತ್ತಮ ಮಾತುಗಳು, ಉತ್ತಮವಾದ ಗುಣಗಳು.
So, my dear friends, make sure that goodness is in your heart.
ಆದ್ದರಿಂದ ನನ್ನ ಪ್ರಿಯ ಸ್ನೇಹಿತರೇ, ಒಳ್ಳೆಯದು ನಿಮ್ಮ ಹೃದಯದಲ್ಲಿರುವಂತೆ ನೋಡಿಕೊಳ್ಳಿರಿ.
The character of Jesus is in your heart.
ಯೇಸುವಿನ ಗುಣಗಳು ನಿಮ್ಮಲ್ಲಿರಲಿ.
Good thoughts, good words are in your heart.
ಒಳ್ಳೆಯ ಯೋಚನೆಗಳು, ಒಳ್ಳೆಯ ಮಾತುಗಳು ಹೃದಯದಲ್ಲಿರಲಿ.
And above else, the Spirit of God is in your heart.
ಇದೆಲ್ಲಕ್ಕಿಂತ ಮಿಗಿಲಾಗಿ ದೇವರಾತ್ಮನು ನಿಮ್ಮ ಹೃದಯದಲ್ಲಿರಲಿ.
So today, look at your heart
ಈ ದಿನ ನಿಮ್ಮ ಹೃದಯವನ್ನು ನೋಡಿಕೊಳ್ಳಿರಿ.
and take time to pull out all the weeds in your heart
ಸಮಯ ತೆಗೆದುಕೊಂಡು ಎಲ್ಲಾ ಕಳೆ ಗಿಡಗಳನ್ನು ನಿಮ್ಮಿಂದ ತೆಗೆಯಿರಿ.
so that you'll have a beautiful flower garden blooming in your heart.
ಹೀಗೆ ಮಾಡುವ ಮೂಲಕ ಸುಂದರವಾದ ಹೂದೋಟವು ನಿಮ್ಮಲ್ಲಿ ಬೆಳೆಯಲಿ.
Shall we ask God to make our heart into a beautiful garden that He will grow goodness in?
ದೇವರು ಬೆಳೆಸುವ ಆ ಉತ್ತಮವಾದ ಸುಂದರವಾದ ತೋಟವನ್ನು ದೇವರಲ್ಲಿ ನಾವು ಬೇಡಿ ಪಡೆದುಕೊಳ್ಳುವ, ನಾವು ಪ್ರಾರ್ಥಿಸುವ.
Shall we pray? Lord Jesus, I pray that today you will take control of our heart.
ನಮ್ಮ ಹೃದಯವನ್ನು ನಿನ್ನ ಹತೋಟಿಗೆ ತೆಗೆದುಕೋ ಎಂದು ಬೇಡುತ್ತೇವೆ ದೇವರೇ.
Show us all the weeds that are growing in our heart, Lord,
ನಮ್ಮ ಹೃದಯದಲ್ಲಿರುವ ಕಳೆ ಗಿಡಗಳನ್ನು ತೋರಿಸು.
and enable us to pluck it out
ಅದನ್ನು ಕಿತ್ತು ಹಾಕಲು ನಮಗೆ ಸಹಾಯ ಮಾಡು, ಬೇರು ಸಹಿತವಾಗಿ.
from the root. All the thoughts of lust, thoughts of pride, thoughts of jealousy, thoughts of greed, all the unholy things that are in our heart, Lord.
ಕಾಮದ ಆಲೋಚನೆಗಳು, ಹೆಮ್ಮೆಯ ಆಲೋಚನೆಗಳು, ಹೊಟ್ಟೆ ಕಿಚ್ಚಿನ ಆಲೋಚನೆಗಳು, ದುರಾಸೆಗಳು, ನಮ್ಮ ಹೃದಯದಲ್ಲಿರುವ ಅಪವಿತ್ರ ವಿಚಾರಗಳು, ಅವುಗಳನ್ನು ಕಿತ್ತು ಹಾಕಲು ಸಹಾಯ ಮಾಡು.
Enable us to pluck it out so that all the good things that you plant in our heart will grow
ಇದರಿಂದಾಗಿ ನಮ್ಮ ಹೃದಯದಲ್ಲಿರುವ ಉತ್ತಮ ವಿಚಾರಗಳು ಬೆಳೆಯುವಂತೆ,
and it will bloom beautifully.
ಅವುಗಳು ಸುಂದರವಾಗಿ ಅರಳುವಂತೆ,
Lord, help us to guard your spirit that is in our heart,
ನಮ್ಮಲ್ಲಿರುವ ನಿನ್ನ ಆತ್ಮವನ್ನು ಕಾಪಾಡಿಕೊಳ್ಳುವಂತೆ ಮಾಡು.
keeping our thoughts pure, our intentions pure, and keep your character always in our heart.
ಆಲೋಚನೆಗಳನ್ನು ಶುದ್ಧ ಮಾಡುವ ಮೂಲಕ, ಉದ್ದೇಶ ಶುದ್ಧವಾಗುವ ಮೂಲಕ, ನಿನ್ನ ಗುಣಗಳನ್ನು ನಮ್ಮ ಹೃದಯದಲ್ಲಿ ಇಡುವ ಮೂಲಕ.
And that whenever we talk, whatever we do, that we will exhibit your character and your qualities,
ನಾವು ಏನೇ ಮಾಡಿದರೂ ಏನೇ ಮಾತಾಡಿದರೂ ನಿನ್ನ ಗುಣ ಸ್ವಭಾವಗಳನ್ನು ತೋರ್ಪಡಿಸುವಂತೆ, ಜೀವಧಾರೆಗಳು ಹರಿಯಲ್ಪಡುವಂತೆ.
and it will spring forth life. Thank you, Lord, that you are working in our heart
ನಮ್ಮ ಹೃದಯದಲ್ಲಿ ಕಾರ್ಯವನ್ನು ಮಾಡುವುದಕ್ಕಾಗಿ ಸ್ತೋತ್ರ.
and that you put your spirit and your qualities in us today.
ನಿನ್ನ ಆತ್ಮನನ್ನು ನಿನ್ನ ಗುಣವನ್ನು ನಮ್ಮಲ್ಲಿಡುವುದಕ್ಕಾಗಿ ಸ್ತೋತ್ರ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.